So guys, everyone happy Diwali and everyone welcome back to my day 31 out of 100 day vlogging challenge. Okay, let's go. ಬೇಸಿಕಲಿ ದಿವಾಲಿ ಪ್ರಿಪರೇಷನ್ ಬ್ಲಾಗ್ ನೆನ್ನೆ ಹಾಕಿದ್ದೆ ಅದರಲ್ಲಿ ಒಂದಿಷ್ಟು ಗೈಸ್ ಅದರಲ್ಲಿ ಒಂದಿಷ್ಟು ದೀಪವನ್ನು ಹಚ್ಚಿದಿವಿ ದೀಪ ಹಚ್ಚಿದ್ವಿ ಹಾಗೆ ಲೀವ್ಸ್ ಎಲ್ಲ ಹಾಕಿದ್ವಿ ಮಾವಿನಲ್ಲಿ ಹಾಕಿದ್ವಿ ಮನೆ ಬಾಗ್ಲ ಹತ್ರ ಅಂಡ್ ಇವತ್ತಿನ ಬ್ಲಾಗ್ ಅಲ್ಲಿ ನಾವು ಕಂಪ್ಲೀಟ್ಲಿ ಪಟಾಕಿ ಆರ್ಸಕ್ ಹೋಗ್ತಾ ಇದೀವಿ ಯಾವ ಯಾವ ಪಟಾಕಿ ನಮ್ಮ ಲೆವೆಲ್ ಅಂದ್ರೆ ನಾವು ದೊಡ್ಡವರಾಗಿದ್ವಿ ನಮ್ ಲೆವೆಲ್ ಯಾವ ಪಟಾಕಿ ಇದೆ ಅಂತ ಅದನ್ನ ತಗೋಬೇಕು ಅಂಡ್ ಈ ವಿಷಯ ನಮ್ ಡ್ಯಾಡಿಗೆ ಗೊತ್ತಿಲ್ಲ ಗೈಸ್ ಯಾವ ಥರ ಪಟಾಕಿ ಆರಿಸಿ ಅಂತ ನಮ್ಮ ಡ್ಯಾಡಿ ಗೊತ್ತಿಲ್ಲ ಅದು ನಾನು ಯಾವ ಥರ ಯಾವ ಥರ ಅಂತ ಅದು ಗೊತ್ತಿಲ್ಲ ಆ್ಯಂಡ್ ನಮ್ಮ ಫ್ರೆಂಡಿಗೆ ಕರೆಕ್ಟ್ ಟ್ರೈ ಮಾಡ್ತಾ ಇದ್ದಾನೆ ವಿಘ್ನೇಶ್ ಅಂತ ಇದ್ದಾನೆ ನಮ್ಮ ಫ್ರೆಂಡಿಗೆ ಕಳೆದ್ಬಿಟ್ಟು ಅವನ ಜೊತೆ ಹೋಗಿ ಪಟಾಕಿ ಹಾಡಿಸಬೇಕು ಆ್ಯಂಡ್ ಅದು ನಾರ್ಮಲ್ ಪಟಾಕಿ ಎಲ್ಲ ಆಟಂಬಾಂಬ್ ಅಂದ್ಕೊಳ್ಳಿ ಆಟಂಬ್ ಲಕ್ಷ್ಮಿ ಬಾಂಬು ಅದ್ರ ಮೇಲೆ ಒಂದಿಷ್ಟು ಏನಾದರೂ ವೆಸಲ್ಸ್ ಇಟ್ಬಿಟ್ಟು ಹಾರಿಸೋಣ ಅದು ಫ್ರೈ ಆಗುತ್ತಲ್ಲ ನೆಕ್ಸ್ಟ್ ಲೆವೆಲ್ ನೋಡ್ಬೋದು ಸೊ ಬನ್ನಿ ಗೈಸ್ ಹಂಗೆ ಆಟ ಟ್ರೈ ಮಾಡೋಣ ನಮ್ಮಪ್ಪ ಹೇಳಿದ್ರು ನೀನು ಮಗಾನೇ ಅಲ್ಲ ನೀನು ಈ ಮಾಸ್ಟರ್ ಎಲ್ಲೋ ನೋಡ್ದು ನಿಲ್ಸು ನೋ ಜಸ್ಟ್ ಗಿಡಿಂಗ್ ಗೈಸ್ ಜಸ್ಟ್ ಆ ಥರ ಏನು ಮಾಡಲ್ಲ ಬಟ್ ನೆಕ್ಸ್ಟ್ ಲೆವೆಲ್ ಫನಿ ಮಾಡೋಕೆ ನಾನು ಟ್ರೈ ಮಾಡ್ತೀನಿ ನೋಡ್ತಾರೆ ಗೈಸ್ ಔಟ್ಡೋರಲ್ಲಿ ಸಿಗ್ತೀನಿ ಆ ಪಟಾಕಿ ಪರ್ಚೇಸ್ ಮಾಡಿ ಸೀಕ್ರೆಟ್ ಆಗಿ ಗೈಸ್ ಸೀಕ್ರೆಟ್ ಸೀಕ್ರೆಟ್ ಗೈಸ್ ನಾನು ಸಿಗ್ತೀನಿ ಪಟಾಕಿ ತಗೊಂಡ್ಮೇಲೆ ಆ್ಯಂಡ್ ಅಟಮ್ ಬಾಂಬ್ ತಗೊಂಡು ಪರ್ಸ್ನಲಿ ಆಟಂಬ್ ತಗೊಂಡು ಆಡಿಸೋಣ ಬನ್ನಿ ಗೈಸ್ ನಮ್ಮ ಡ್ಯಾಡಿ ಗೊತ್ತಿಲ್ಲ ಆ್ಯಕ್ಚುಲಿ ಬಟ್ ಸೇಫ್ಟಿನ ಮೇಂಟೈನ್ ಮಾಡಿಕೊಂಡು ಈ ಒಂದು ಎಕ್ಸ್ಪರಿಮೆಂಟ್ ಮಾಡೋಣ ಬನ್ನಿ ಇದೊಂದು ಎಕ್ಸ್ಪರಿಮೆಂಟ್ ದೀಪಾವಳಿ ಬಂದಿದೆ ಅಂದರೆ ಪಟಾಕಿ ಆಡಿಸಿಲ್ಲ ಅಂದ್ರೆ ಆಗತ್ತಾ ಖಂಡಿತ ಆಗಲ್ಲ ನಮ್ಮ ಲೆವೆಲ್ ಬೇಕಾಗಿರೋ ಪಟಾಕಿ ಚುರ್ಚುರು ಬರ್ತಿ ಎಲ್ಲ ಇರುತ್ತೆ ಅದೆಲ್ಲ ಬ್ಯಾಡ್ ಅಂದ್ಬಿಟ್ಟು ನಾವು ಅಟಂ ಬಾಂಬು ಮತ್ತೆ ಏನಂತಾರೆ ಗೈಸ್ ಅದು ಅಟಂ ಬಾಂಬ್ ಮತ್ತೆ ಲಕ್ಷ್ಮೀ ಬಾಂಬ್ ತಗೊತಾ ಇದೀನಿ ಒಂದಿಷ್ಟು ಬಾಂಬ್ಸ್ ಇದೆ ಅದನ್ನ ತಗೊತಾ ಇದೀನಿ ಯಾವ ಬಾಂಬ್ಸ್ ತೊಗೊತೀನಿ ಹಂಡ್ರೆಡ್ ರುಪೀಸ್ ಇಲ್ಲ ಟೂ ಹಂಡ್ರೆಡ್ ಒಳಗಡೆ ಯಾವ್ದಾರ ಒಂದು ಬಾಂಬ್ಸ್ ತಗೊತೀನಿ ಒಂದಿಷ್ಟು ಅದನ್ನ ಹಾರ್ಸ್ ನೋಡೋಣ ನಮ್ಮ ಲೆವೆಲ್ಗೆ ಮಜಾ ಮಾಡ್ಬೇಕಲ್ಲ ನಮ್ಮ ಲೆವೆಲ್ ದೀಪಾವಳಿ ಆಚರಣೆ ಮಾಡ್ಬೇಕಂತ ಟ್ರೈ ಮಾಡೋಣ ಬನ್ನಿ ಹೊಸ ಪ್ರತಿಭೆ ಆ್ಯಂಡ್ ಡಮ್ ಡ್ಯಾಡಿ ಶಾಕ್ ಆಗ್ತಾರೆ ಬ್ಲಾಗ್ ನೋಡಿದ್ಮೇಲೆ ಯಾಕಂದರೆ ಆಟಮ್ ಬಾಂಬ್ ಅವ್ರು ಕೊಡ್ಸಲ್ಲ ಅಂತಂದ್ರು ಬಟ್ ನೋಡೋಣ ಅವ್ರು ಮಾತ್ರ ಕೊಡಿಸಲ್ಲ ನಾನು ಸೀಕ್ರೆಟ್ ಹೋಗ್ತೀವಿ ಅಂತ ಇದ್ದೀನಿ ಬಟ್ ಟೇಕಿಂಗ್ ಅ ಲಿಟಲ್ ಕ್ರೇಜ್ ರಿಸ್ಕ್ ಲಚ್ಕೋ ಗೈಸ್ ಅದು ಹಾರಿಸೋದು ಇನ್ನ ಡಬಲ್ ರಿಸ್ಕ್ ನೋಡೋಣ ನನ್ನ ಕಡೆ ಹಾರಿಸೋಕೆ ಇಲ್ಲ ಅಂತ ನೋಡ್ತಾ ಇದೆ ಬ್ಲಾಗಲ್ಲಿ ಸೊ ಗೈಸ್ ನಾನಿವತ್ತು ಆಟಮ್ ಬಾಂಬ್ನ ವೆಝಲ್ ಕೆಳಗಡೆ ಇಟ್ಬಿಟ್ಟು ಹಾರಿಸ್ಬೇಕು ಆ ವೆಝಲ್ ಯಾವ ಲೆವೆಲ್ ಬ್ಲಾಸ್ಟ್ ಆಗುತ್ತೆ ಅದಕ್ಕೆ ಏನಾಗುತ್ತೆ ಅಂತ ನೋಡೋಣ ಫುಲ್ ವೀಡಿಯೋ ನೋಡಿ ಯೂಟ್ಯೂಬಲ್ಲಿ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಿಗ್ತೀನಿ ಗೈಸ್ ವೀಡೋದಲ್ಲಿ ರೈಸು ಮೇನ್ ಥಿಂಗ್ ಒಂದು ಯಾವುದಾದ್ರು ಒಂದು ರೀಸನ್ ಹೇಳಿ ಮನೆಯಿಂದ ಹೊರಗೆ ಹೋಗಬೇಕು ಫಸ್ಟು ಊಟ ಮಾಡಿದ್ದಾರೆ ಆ್ಯಂಡ್ ಬ್ರೇಕ್ಫಾಸ್ಟ್ ಊಟ ಎಲ್ಲ ಮುಗಿಸ್ಕೊಂಡು ದಿವಾಲಿನ ಸೆಲೆಬ್ರೇಷನ್ ನಮ್ಮ ಲೆವೆಲ್ಗೆ ಆಚರಣೆ ಮಾಡಿ ಬಟ್ ಸೀಕ್ರೆಟ್ ಗಾಯ್ ಸೀಕ್ರೆಟ್ ಆ್ಯಂಡ್ ಆರ್ಸೋಕೆ ಟ್ರೈ ಮಾಡ್ ಬಾಂಬ್ ಬಾಯ್ ಲೆಟ್ ಆರಿಸಿದ್ರೆ ಅಷ್ಟೇ ಕತೆ ಗೋವಿಂದ ಗೈಸ್ ಮಾಡಿರುವ ಚಿಕನ್ ನೈಟ್ ಟೈಮ್ ಆಚೆ ಸೊ ಗೈಸ್ ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ನ್ಯೂ ಬ್ಲಾಗ್ ಸೊ ಇವತ್ತಿನ ಬ್ಲಾಗ್ ಅಲ್ಲಿ ನಾವು ರಾಕೆಟ್ ಬಾಣ ಆಡ್ಸಕ್ ಹೋಗ್ತಾ ಇದೀವಿ ಅಂಡ್ ನಮ್ಮ ಫ್ರೆಂಡ್ ನನ್ನ ಜೊತೆ ಇದ್ದಾನೆ ಅವನೇ ರಾಕೆಟ್ ಬಣ್ಣ ತಂದಿರೋದು ನೋಡಿ ಹೆಂಗ್ ಆಡಿಸ್ತಾನ ಅಂತ ಗೋ గైస్ దివాళి బందేంత్ ఇవగా రాణి అండ్ ఇల్ బోటల్ చెక్ట్ అంతా ఇవ్వగట్ ఆసక్తి త్రీ టూ వన్ లెట్ గో సో గైస్ నా ఇవ్వగ రాకెట్ బాణ ఆర్స్తాత్ బిడణ లెచ్క్సైటెడ్ గైస్

ಒಂದು ಇದ್ ಹಿಂಗೆ ಆರೋಗುತ್ತೆ ಗೈಸ್ ಇವಾಗ ಫಟ್ ಅಂತ ಊದಿನ ಕಡಿ ತಗೊಂಡೋಗಿ ಇದನ್ನು ಹಚ್ಬೇಕು ಬಟ್ ಸೇಫ್ಟಿ ತೊಗೊಂಡು ಹಚ್ತಾ ಇರೋದು ಡೋಂಟ್ ವರಿ ಗೈಸ್ ಗೈಸ್ ಇವಾಗ ನಾನು ಹೋಗ್ತಾ ಇದ್ದೀನಿ ಆ್ಯಂಡ್ ಇವಾಗ ಫಟ್ ಅಂತ ಇದಕ್ಕೆ ಹಚ್ಚಿದ ತಕ್ಷಣ ಈಗ ಅಲ್ಲಿರೋ ಮ್ಯಾಲ ಮ್ಯಾಲೋಗಿ ಬೀಳುತ್ತೆ ಓ ಡನ್ ತ್ರೀ ಟೂ ಮುಂದೆ ಬರೋ ಕ್ಯಾಮ್ರಾನ್ ಮುಂದೆ ಮುಂದೆ ಕಮಾಂಡ್ ಕಮಾಂಡ್ ಸ್ಟಾಪ್ ಸ್ಟಾಪ್ ಇದ್ರ ಕಂಡೀಷನ್ ನೋಡಿ ಹೆಂಗಾಗಿದೆ ಅಂತ ಮೊದಲೇ ಸಕ್ಕತ್ತಾಗಿತ್ತು ಆ್ಯಂಡ್ ಇವಾಗ ಆಲ್ಮೋಸ್ಟ್ ಆಟಮ್ ಬಾಂಬ್ ಪವರಿಂದ ಫುಲ್ಲು ಇದಾಗ್ಬಿಟ್ಟಿದೆ ಆಟಮ್ ಬಾಂಬ್ ಇನ್ನೂ ಸ್ವಲ್ಪ ಬೆಂಕಿ ಐತೆ ಸೊ ಗೈಸ್ ನಾನಿವಾಗ ಹಚ್ತಾ ಇದ್ದೀನಿ ಆಟಮ್ ಬಾಂಬು ನೋಡಿ ಚೆಕ್ ಇಟ್ ಆಫ್ ಡೇಂಜರಸ್ ಬಾಂಬ್ ಪೊಲ್ಯೂಷನ್ ನೋಡಿ ಗ್ರೀನ್ ಪಟಾಕಿ ಅಂಡ್ ಇಲ್ಲಿ ನೋಡಿ ಬಾಟಲ್ ಹಣ ಬಾಟಲ್ ಕಂಡೀಷನ್ ನೋಡಿ ಗೈಸ್ ರಾಕೆಟ್ ಬೋಣ ಅಂದಿದೆ ಇವಾಗ ಆಲ್ ಪೊಸಿಷನ್ ಎಲ್ಲರ ರಾಕೆಟ್ ಆರಿಸಬಹುದು ಗೈಸು ಈಗ ರಾಕೆಟ್ ಬೋಣಂಗ ಲಾಂಚ್ ಮಾಡಕ್ ಹೋಗ್ತಾ ಇದೀವಿ ಸೊ ಬನ್ನಿ ಹೆಚ್ಕೋ ಗೈಸ್ ರಾಕೆಟ್ ಕ್ರಾಕರ್ನ ಆರಿಸ್ತಾ ಇದೀವಿ ತ್ರೀ ಟು ಒನ್ नेल ಮೇಲೆ ફોકસ માર गाइस સો વ્લોગ માડકોણ ઈવાગા ફટંત રાકેટ આડસના સલપા રિસ્કી ઈદે ગાઈસ એ

ಸೊ ಗೈಸ್ ಇವತ್ತಿನ ಕ್ರ್ಯಾಕರ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸೊ ಗೈಸ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸೊ ಗೈಸ್ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದ್ರೆ ಇನ್ಫಾರ್ಮೇಟಿವ್ ಇಲ್ಲ ಎಂಟರ್ಟೈನ್ಮೆಂಟ್ ಆಗಿದ್ರೆ ಲೈಕ್ ಮಾಡಿ ಗೈಸ್ ಗೈಸ್ ಇಲ್ಲಿ ತನಕ ನೀವು ನೋಡಿದ್ರಿ ನಾನು ಪಟಾಕಿ ಹಾಕೋದು ಆ್ಯಂಡ್ ಪಟಾಕಿ ಹಾರಿಸೋದು ಆ್ಯಂಡ್ ಇವಾಗ ನನ್ನ ಮನೆ ಹತ್ರ ನೈಟ್ ಟೈಮಲ್ಲಿ ಕ್ರ್ಯಾಕರ್ಸ್ ಹಾಸ್ತಾರೆ ಅಂಡ್ ಅದು ಹೇಗಿಡುತ್ತೆ ಅಂತ ಬನ್ನಿ ನಿಮಗೆ ತೋರಿಸ್ತೀನಿ ನೈಟ್ ಟೈಮಲ್ಲಿ ಸಿಗ್ತೀನಿ సో గైస్ నైట్ టైం ಅಲ್ಲಿ ನಮ್ಮ ನೇತ್ರ जस्ट ಒಂದು ಚಿಕ್ಕದಾಗಿ ಇನ್ ಮಾಡಿದೀವಿ ದೀಪಾಚಿದಿ 1 2 ಆರ ಬಂದಿದೆ ಮತ್ತೆ ಕರೆಕ್ಟ ಆಗಿ 120 ಚಿಕ್ಕದಾಗಿ ಗೈಸ್ ಈವನ್ ಲೈಟ್ ಆ ಕಲ್ಕ ಸ್ವಲ್ಪ ವಿಲೆಂಟ್ ಕಡಿಮೆ ಆಗಿದೆ ಡಂಬ ಆಗಿದೆ ಸ್ವಲ್ಪ ಚಿಕ್ಕದಾಗಿ ಚಿಕ್ಕದಾ ಫೋನ್ দাও ಹಾಗೆ ಮತ್ತೆ ಹೋಗಾರ್ ಸ್ವಲ್ಪ ಮುಂದೆ ನಾವು ಅಂಡ್ ಇನ್

ಸಾವಾಗ್ಲಿಂದ ಈ ಒಂದು ದೀಪ ಹಚ್ತಾ ಇದೀನಿ ಮತ್ತೆ ಆಡ್ತಾ ಇದ್ದೀನಿ ಅಂಡ್ ಇವಾಗ ಮತ್ತೆ ಈ ದೀಪ ತಗೊಂಡು ಈ ದೀಪ ಹಚ್ಚಿಬಿಡ್ಕೊಳ್ಳಿ ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ ನಮ್ ದ್ವೇಷ ನಾವು ಕಟ್ಟಿರೋ ದ್ವೇಷರ್ ಇದು ಸೊ ಗೈಸ್ ಇವತ್ತಿನ ಬ್ಲಾಗ್ ನ ಇಲ್ಲಿಗೆ ಏನು ಮಾಡ್ತೀನಿ ಐ ಹೋಪ್ ಸೊ ಇವತ್ತಿನ ಬ್ಲಾಗ್ ಇಂದ ನಿಮ್ಗೆ ಏನಾದ್ರು ಎಂಟರ್ಟೈನ್ ಆಗಿತ್ತು ಅನ್ಕೊಂತೀನಿ ಇವತ್ತಿನ ಬ್ಲಾಗಿಂದ ನಿಮಗೆ ಎಂಟರ್ಟೈನ್ ಆಗಿತ್ತು ಅಂತ ನಾನು ಅನ್ಕೊಂತೀವಿ ಗೈಸ್